ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Honey Rokkan YouTube channel. ಇವತ್ತು ರುಬ್ಬಿ ಮಾಡಿದ ಮೊಸಪ್ಪು ಸಾರು ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ಸಾರು ಅನ್ನ ಮತ್ತು ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಈ ಸಾರು. ಇದಕ್ಕೊಂದು ಸೈಡ್ ಡಿಶ್ ಆಗಿ ಹಪ್ಪಳ ಒಂದಿದ್ದರೆ ಸಾಕು, ತುಂಬ ಟೇಸ್ಟ್ ಆಗುತ್ತೆ ಊಟ ಮಾಡಲಿಕ್ಕೆ. ಈ ಮೊಸಪ್ಪು ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವತ್ತು ಬೆರಕೆ ಸೊಪ್ಪಿನ ಬಸ್ಸಾರು ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾವೀಗ ಒಂದು ಲೋಟ ಆಗುವಷ್ಟು ನಾನು ತೊಗರಿಬೇಳೆ ತೊಗೊಂಡಿದ್ದೆ. ಈ ತೊಗರಿಬೇಳೆ ತೊಗೊಂಡು ಕ್ಲೀನಾಗಿ ತೊಳಿಬೇಕು. ಈಗ ತೊಗರಿಬೇಳೆ ತೊಳೆದಿಟ್ಟಾಗಿದೆ. ತೊಳೆದು ಸ್ವಲ್ಪ ನೀರು ಹಾಕೊ ಬಂದಿದ್ದು. ಇದಕ್ಕೆ ಒಂದೆರಡು ದೊಡ್ಡ ಸೈಜಿನ ಟೊಮೊಟೊ ಕಟ್ ಮಾಡಿದ್ದು, ಒಂದು 3 ಹಸಿಮೆಣಸು, 4 ಹಸಿಮೆಣಸು ಖಾರಕ್ಕೆ, ಒಂದು ಗಡ್ಡೆ ಬೆಳ್ಳುಳ್ಳಿ, ಇಲ್ಲಿ 3 ಥರ ಸೊಪ್ಪು ತೊಗೊಂಡಿದ್ದೆ ನಾನು. ಸಬ್ಬಸಿಗೆ ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಹರವಿ ಸೊಪ್ಪು ತೊಗೊಂಡಿದ್ದೆ. 3 ಥರ ಸೊಪ್ಪು ತೊಗೊಂಡು ಕ್ಲೀನಾಗಿ ತೊಳೆದು ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದು. ಇದನ್ನು ಇವಾಗ ಇದಕ್ಕೆ ಹಾಕೋದು. ಇವಾಗ ಕುಕ್ಕರ್ನಲ್ಲಿ ಹಾಕಿ ಒಂದು 3 ವಿಸಿಲ್ ಕೂಗಿಸ್ಬೇಕು. ಬೇಳೆ ಸೊಪ್ಪು ಬೇಯೋದ್ರಲ್ಲಿ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು 1 ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ. ಇವಾಗ ನಾನು ಮಸಾಲೆ ಬಸ್ಸೊಪ್ಪು ಮಾಡ್ತಾ ಇರೋದು. ಇದಕ್ಕೆ 1 ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ. ಎಣ್ಣೆ ಕಾದ ನಂತರ 1 ಸ್ಪೂನ್ ಕಡಲೆಬೇಳೆ, ಒಂದು ಅರ್ಧ ಸ್ಪೂನು ಉದ್ದಿನಬೇಳೆ. ಇವಾಗ ಒಂದು ಸ್ವಲ್ಪ ಒಗ್ಗರಣೆ ಬೇವಿನ ಸೊಪ್ಪು, ಅಲ್ಲಿ ಹಸಿಮೆಣಸು ಹಾಕಿದ್ದೆ ಖಾರಕ್ಕೆ, ಒಂದು 3 ಒಣಮೆಣಸು, 1 ಚಮಚ ಆಗುವಷ್ಟು ಜೀರಿಗೆ. ಈ ಮಸಾಲೆ ಹಾಕದೇನೂ ಮೊಸಪ್ಪು ಮಾಡ್ತಾರೆ. ಈ ಮಸಾಲೆ ಹಾಕಿ ಮಾಡೋದ್ರಿಂದ ಇದ್ರ ಟೇಸ್ಟ್ ಚೇಂಜ್ ಆಗಿರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 2 ಸ್ಪೂನ್ ಆಗುವಷ್ಟು ತೆಂಗಿನ ತುರಿ. ಈ ಕೊಬ್ಬರಿ 2ರಿಂದ 3 ನಿಮಿಷ ಈ ಥರ ಫ್ರೈ ಮಾಡ್ಕೋಬೇಕು. ಈಗ ಟೊಮೊಟೊ ಹಾಕಿದ್ದು ಒಂದು ಸ್ವಲ್ಪ ಹುಣಸೆಹಣ್ಣು, ಈ ರುಬ್ಬ ಹಾಕಿ ಮಸಾಲೆ ಮಾಡಿ, ಮಸಾಲೆ ರುಬ್ಬ ಹಾಕಿ ನಾವು ಬಸ್ಸೊಪ್ಪು ಮಾಡೋದ್ರಿಂದ ಸಾರು ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ. ಇವಾಗ ಇದು ತಣ್ಣದ ನಂತರ ಮಿಕ್ಸಿ ಮಾಡೋದು. ಬೇಳೆ ಮತ್ತು ಸೊಪ್ಪು ಚೆನ್ನಾಗಿ ಬೆಂದಿದೆ. ಇದನ್ನು ನಾವು ಈ ಥರ ಪ್ರೆಸ್ ಇದು ಮಾಡ್ಕೋಬೇಕು. ಇದನ್ನೆಲ್ಲ ಮತ್ತೆ ಈ ಥರ ತಿಕ್ಕಿ ನೈಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಮಸಾಲೆ ಹುರಿದಿದ್ದು ಮಿಕ್ಸಿ ಮಾಡಿ ನೈಸಾಗಿ ಮಿಕ್ಸಿ ಮಾಡಿ ಇಟ್ಕೋಬೇಕು. ಮತ್ತು ಇದು ಒಗ್ಗರಣೆಗೆ ಒಂದು ಈರುಳ್ಳಿ, ಸ್ವಲ್ಪ ಒಗ್ಗರಣೆ ಬೇವಿನ ಸೊಪ್ಪು, ಒಂದು ಅರ್ಧ ಗಡ್ಡೆ ಬೆಳ್ಳುಳ್ಳಿ, ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕೋದು. ಒಂದು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ.
ಇದಕ್ಕೆ ಒಂದು ಅರ್ಧ ಸ್ಪೂನ್ ಸಾಸಿವೆ, ಬೆಳ್ಳುಳ್ಳಿ, ಒಗ್ಗರಣೆ ಬೇವಿನ ಸೊಪ್ಪು, ಇವಾಗ ಕಟ್ ಮಾಡಿದ ಈರುಳ್ಳಿ, ಮಿಕ್ಸಿ ಮಾಡಿದ ಮಸಾಲೆ, ಬೇಳೆ, ಉಪ್ಪು, ನೀರು ನೋಡಿ ಎಷ್ಟು ದಪ್ಪ ಬೇಕೋ ಅಷ್ಟು ನೀರು ಹಾಕೋಬೇಕು. ನೀರು ಹಾಕಿ ಮತ್ತು ಉಪ್ಪು ನೋಡ್ಕೋಬೇಕು. ಉಪ್ಪು ಬೇಕಾದರೂ ಉಪ್ಪು ಹಾಕ್ಕೋಬೇಕು. ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಒಂದು ಕಾಲು ಸ್ಪೂನ್ ಆಗೋಷ್ಟು ಅರ್ಶಿನದ ಪುಡಿ ಹಾಕಿ ಕುದೀಲಿ ಬಿಡಬೇಕು. ಇವಾಗ ಚೆನ್ನಾಗಿ ಕುದೀತಾ ಇದೆ, ಕುದಿ ಬಂದಿದೆ. ಇದಕ್ಕೀಗ ಕೊತ್ತಂಬರಿ ಸೊಪ್ಪು ಹಾಕಿದರೆ ಮೊಸಪ್ಪು ರೆಡಿ ಆಯಿತು.